ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಂಜೆ 5 ಗಂಟೆಗೆ ನಾನು ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಹುಲ್ಕೊಯ್ತಾ ಇದ್ದೀವಿ ನಮ್ಮ ಒಂದು ಕುರಿಗಳಿಗೆ. ಓಕೆ ಬನ್ನಿ, ಇವತ್ತು ನಮ್ಮ ಡೈಲಿ ರೋಟೀನ್ ಏನು ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದಕ್ಕಿಂತ ಮುಂಚೆ ಇದು ಫಸ್ಟ್ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವೀಡಿಯೋ ಕೂಡ ಫಸ್ಟ್ ನಿಮಗೆ ಇನ್ಫಾರ್ಮೇಷನ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ ಫ್ರೆಂಡ್ಸ್, ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡಿದಿರಾ, ನಮ್ಮ ಕೆಲಸ ಹೇಗಿರುತ್ತೆ ಅಂತ ನೋಡಿ ಎಂಜಾಯ್ ಮಾಡಿ.
ಹಾಗೆ ಫ್ರೆಂಡ್ಸ್, ಈಗ ನೋಡ್ತಾ ಇರೋರೆಲ್ಲ ಬಂದು ಏನಪ್ಪ ಈ ಹುಲ್ ಕೊಯ್ಯೋದು ಆಗಾಗ ವೀಡಿಯೋ ಮಾಡ್ತಾನೆ ಇರ್ತಾನೆ ಅಂತ ತಿಳ್ಕೊಂಡಿದ್ರ? ಹೌದು ಫ್ರೆಂಡ್ಸ್, ಈ ಥರ ಒಂದು ನಮ್ಮ ತೋಟ ಕೆಲಸ ಆಗಿರ್ಬೋದು, ಹುಲ್ ಕೊಯ್ಯೋದಾಗಿರ್ಬೋದು, ಈ ಥರ ಒಂದು ವೀಡಿಯೋ ನೋಡೋದಕ್ಕೆ ನಮ್ಮ ಸಬ್ಸ್ಕ್ರೈಬರ್ಸ್ ಅಂತೂ ತುಂಬಾ ಆಸೆ ಪಡ್ತಾರೆ. ಯಾಕಂತ ಹೇಳಿದ್ರೆ ನಮ್ಮ ಒಂದು ಸಬ್ಸ್ಕ್ರೈಬರ್ಸ್ ಬಂದು ಬರೀ ಕರ್ನಾಟಕ ಅಲ್ಲ, ಬರೀ ಇಂಡಿಯಾ ಅಲ್ಲ, ಬೇರೆ ಒಂದು ಕಂಟ್ರಿಗಳಲ್ಲೂ ಕೂಡ ಇದ್ದಾರೆ. ಅಂದರೆ ನಮ್ಮ ಕನ್ನಡದವರು ಅಂದರೆ ಬೇರೆ ಕಂಟ್ರಿನಲ್ಲಿ ವರ್ಕ್ ಮಾಡೋದಕ್ಕೆ ಹೋಗಿರ್ತಾರಲ್ಲ, ಅಂಥವ್ರು ಬಂದು ನಮ್ಮ ವೀಡಿಯೋನ ತುಂಬಾ ನೋಡ್ತಾರೆ. ಅಣ್ಣ, ಈ ಥರ ಒಂದು ವೀಡಿಯೋಗಳನ್ನ ಮತ್ತು ಈ ಥರದ್ದು ನೋಡೋದು ನಮ್ಮ ಕಡೆ ಸಿಗಲ್ಲ. ಇವಾಗ ನಮ್ಮದು ಬಂದು ಮಂಗಳೂರು, ನಮ್ಮದು ಬಂದು ಧಾರವಾಡ, ಇವಾಗ ಬಂದು ನಾವು ಆಸ್ಟ್ರೇಲಿಯಾನಲ್ಲಿದ್ದೀವಿ, ಅಮೇರಿಕನಲ್ಲಿದ್ದೀವಿ, ದುಬೈಯಲ್ಲಿದ್ದೀವಿ ಅಂತ ಈ ಥರ ಕಮೆಂಟ್ ಮಾಡ್ತಾ ಇರ್ತಾರೆ. ಈ ಥರ ಒಂದು ತೋಟ ಕೆಲಸ ಮಾಡೋದು ತುಂಬಾ ವ್ಲಾಗ್ ಮಾಡಿ ನಾವು ಕೂಡ ನೋಡ್ತೀವಿ. ಅಂದರೆ ನಮ್ಮೂರಲ್ಲಿದ್ದಾಗ ಈ ಥರ ಒಂದು ವೀಡಿಯೋಗಳನ್ನ ನಾವು ಈ ಥರದ್ದು ನಾವು ಕಣ್ಣಾರೆ ನೋಡ್ತಾ ಇದ್ರಿ, ಆದರೆ ಇಲ್ಲಿ ಕಾಣೋದಕ್ಕೆ ಸಿಗೋದಿಲ್ಲ. ದಯವಿಟ್ಟು ಈ ಥರದ್ದು ಒಂದು ವ್ಲಾಗ್ಗಳನ್ನ ತುಂಬ ಮಾಡಿ ಅಂತ ನಮ್ಮ ಒಂದು ಸಬ್ಸ್ಕ್ರೈಬರ್ಸು ಆಗಾಗ ಕಮೆಂಟ್ ಮಾಡ್ತಾ ಇರ್ತಾರೆ. ಅದಕ್ಕೋಸ್ಕರ ಏನಂದರೆ ಈ ಥರ ಒಂದು ವೀಡಿಯೋಗಳನ್ನ ಪದೇ ಪದೇ ನಾನು ಮಾಡ್ತಾನೆ ಇರ್ತೀನಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ವ್ಲಾಗ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸ್ಕೊಂಡ್ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು.